ವಿಜಯಪುರ ಜಿಲ್ಲೆಯ ದೇವರಹಿಪ್ಪರಗಿ ಪಟ್ಟಣದ ಮಧ್ಯಭಾಗದಲ್ಲಿ ತಾಳಿಕೋಟಿ ಮತ್ತು ಬಸವನ ಬಾಗೇವಾಡಿ ಮುಖ್ಯ ರಸ್ತೆಯಲ್ಲಿ ಪ್ರತಿ ಸೋಮವಾರ ನಡೆಯುವ ದನ ಜಾನುವಾರು ಸಂತೆಯಿಂದ ಸಾರ್ವಜನಿಕರಿಗೆ ತೀವ್ರ ತೊಂದರೆಯಾಗುತ್ತಿದೆ ಎಂದು ರಹಿಮಾನ್ ಸಾಬ್ ಕನಕಾಲ್ ಕನ್ನಡ ಪರ ಹೋರಾಟಗಾರರು ಮತ್ತು ಸಮಾಜ ಸೇವಕರು ಹೇಳಿದ್ದಾರೆ. ಈ ಬಗ್ಗೆ ಹಲವು ಬಾರಿ ತಾಲೂಕು ಆಡಳಿತ ಮತ್ತು ಸರ್ಕಾರಿ ಇಲಾಖೆಗಳ ಗಮನಕ್ಕೆ ತಂದರೂ ಯಾವುದೇ ಕ್ರಮ ಕೈಗೊಂಡಿಲ್ಲ. ಇಲಾಖೆಗಳು ಸರ್ಕಾರಿ ಸಂಬಳ ಪಡೆದು ಕಚೇರಿಯಲ್ಲಿ ಆರಾಮವಾಗಿ ಕುಳಿತಿವೆ. ಜಿಟಿ ಜಿಟಿ ಮಳೆಯ ವಾತಾವರಣದಿಂದಾಗಿ ಜನರ ತೊಂದರೆ ಇನ್ನಷ್ಟು ಹೆಚ್ಚಾಗಿದೆ. ಆದ್ದರಿಂದ ಸಂಬಂಧಪಟ್ಟ ಇಲಾಖೆಗಳು ಎಚ್ಚೆತ್ತು ಈ ಸಂತೆಯನ್ನು ಪಟ್ಟಣದಿಂದ ಎರಡು ಮೂರು ಕಿಲೋಮೀಟರ್ ದೂರಕ್ಕೆ ಸ್ಥಳಾಂತರಿಸಬೇಕು. ಈ ಜಾಗದಲ್ಲಿ ಸರ್ಕಾರಿ ಕಚೇರಿಗಳನ್ನು ಸ್ಥಾಪಿಸಿ ಟ್ರಾಫಿಕ್ ಸಮಸ್ಯೆ ತಡೆಗಟ್ಟಲು ಮುಂಜಾಗೃತಾ ಕ್ರಮ ಕೈಗೊಳ್ಳಬೇಕು. ಒಂದು ವೇಳೆ ಈ ಜವಾಬ್ದಾರಿತನ ಮುಂದುವರಿದರೆ ಊರಿನ ಹಿರಿಯರು ಮತ್ತು ವಿವಿಧ ಸಂಘಟನೆಯ ಮುಖಂಡರು ಒಗ್ಗೂಡಿ ತಾಲೂಕು ಆಡಳಿತ ಕಚೇರಿ ಎದುರು ಪ್ರತಿಭಟನೆ ನಡೆಸಬೇಕಾಗುತ್ತದೆ ಎಂದು ರಹಿಮಾನ್ ಸಾಬ್ ಕನಕಾಲ್ ಎಚ್ಚರಿಕೆ ನೀಡಿದ್ದಾರೆ.
ಏನು ನಮ್ಮ ದೇವರಹಿಪ್ಪರಗಿ ಪಟ್ಟಣದಲ್ಲಿ ಪ್ರತಿ ಸೋಮವಾರ ಸಾರ್ವಜನಿಕರ ಪ್ರತಿ ಇಲ್ಲಿ ನಮ್ಮ ಪಟ್ಟಣದ ಹಳ್ಳಿ ಹಳ್ಳಿಗಳಿಂದ ಏನು ಜನಗಳು ಬಂದು ಒಂದು ಸಂತೆ ಅಂತ ಬಂದು ಸೋಮವಾರವನ್ನು ಎಲ್ಲ ಹಳ್ಳಿಗಳಿಂದ ಬಂದು ತರಕಾರಿ ಹಾಗೂ ಯಾವುದೇ ಒಂದು ತರಲು ಸೋಮವಾರ ಸಂತೆ ಅಂತ ಇರುತ್ತೆ. ಮತ್ತು ಅದೇ ರೀತಿ ಈ ಪಟ್ಟಣದಲ್ಲಿಯೇ ಒಂದು ಜಾನುವಾರುಗಳ ಸಂತೆ ಅಂತ ಕೂಡ ಇದೆ. ಅದು ತಾಳಿಕೋಟೆ ಆಗಿಯೂ ಬಾಗೇವಾಡಿಯ ಮುಖ್ಯ ರಸ್ತೆಯಲ್ಲಿ ಇರುತ್ತದೆ. ಅದು ಹೇಗಾಗಿದೆಯಪ್ಪ ಆ ಸಂತೆಯಿಂದ ಜನರಿಗೆ ಅಂದರೆ ತುಂಬ ಪ್ರತಿ ಸೋಮವಾರನೂ ತೊಂದರೆ ತೊಂದರೆ ತೊಂದರೆ, traffic jam traffic jam traffic jam. ಈ ಇದಕ್ಕೆ ಈ ಸಮಸ್ಯೆಗೆ ಯಾರೂ ಕೇಳ್ತಾನೆ ಇಲ್ಲ, ಕ್ಯಾರೆ ಅಂತ ಇಲ್ಲ. ಇದ್ರ ಬಾರಿ ಮಾನ್ಯ ತಹಸೀಲ್ದಾರ್ ಸಾಹೇಬ್ರಿಗೆ ಮನವಿನೂ ಕೂಡ ಸಲ್ಲಿಸಿದ್ದೀವಿ. ಮನವಿ ಕೂಡ ಸಲ್ಲಿಸಿದ್ರು ಇದುವರೆಗೂ ಯಾವುದೇ ಪ್ರಯೋಜನ ಆಗ್ತಾಯಿಲ್ಲ. ಅದು ಹೇಗಾಗಬೇಕಪ್ಪ ಅಂದ್ರೆ ಆ ಇರುವಂಥ ತ ದನಗಳ ಸಂತೆಯನ್ನು ನಡೆಯುತ್ತೆ, ಅದು ಪಟ್ಟಣದಲ್ಲಿದೆ. ಆ ಜಾಗದಲ್ಲಿ ಸರ್ಕಾರಿ ಇಲಾಖೆಯ ಯಾವುದೇ ಒಂದು ಕಚೇರಿ ಆಗಲಿ ಏನೋ ಒಂದು ಅಲ್ಲಿ ಸ್ಥಾಪನೆ ಮಾಡಿ ಆ ಇರುವ ಆ ದನಗಳಿಗೆ ಜಾತ್ರೆ ಮಾಡುವಗೋಸ್ಕರ ಸಂತೆ ಮಾಡುವಗೋಸ್ಕರ ಪಟ್ಟಣ ಬಿಟ್ಟು ಎರಡು ಮೂರು ಕಿಲೋಮೀಟ್ರ್ ದೂರದಲ್ಲಿ ಹಳ್ಳಿಗಳಿಂದ ಬಂದಂಥ ರೈತರಿಗೆ ಆ ಸಂತೆ ಮಾಡೋದಕ್ಕೆ ಅನುಕೂಲವಾಗಿ ಕೊಟ್ಟರೆ ಅದೊಂದು ಒಳ್ಳೆಯದು. ಇದು ದಿನಾಲೂ ಸೋಮವಾರ ಪ್ರತಿ ಸೋಮವಾರ ದಿನ ಕಿರಿಕಿರಿ ಕಿಟೆ ಇವು ಟ್ರಾಫಿಕ್ ಜಾಮ್ ಇದು ಭಾಳ ಆಗ್ತಾಯಿದೆ. ಹಾಗಾಗಿ ಮಾನ್ಯ ತಹಸೀಲ್ದಾರ್ ಸಾಹೇಬರು ಹಾಗೂ ಮಾನ್ಯ ಪಿ ಎಸ್ ಎಸ್ ಸಾಹೇಬರಿಗೆ, ಮಾನ್ಯ ಮತ್ತು ಪಟ್ಟಣ ಪಂಚಾಯತಿಯ ಮುಖ್ಯ ಅಧಿಕಾರಿಗಳಿಗೆ ನಾವು ಹಾಗೂ ಈ ಸಂಬಂಧಿಸಿದ ಇಲಾಖೆಯವರಿಗೂ ಇದನ್ನು ತಮಗೆ ವಿನಂತಿಸಿಕೊಳ್ತಾ ಇದ್ದೇವೆ. ಅತಿ ಶೀಘ್ರದಲ್ಲೇ ಇದನ್ನು ತಾವು ಗಮನಿಸಿ ಸೂಕ್ತವಾದ ಸ್ಥಳ ಜಾಗವನ್ನು ನೀಡಿ ಸ್ಥಳಾಂತರ ಮಾಡಿ ಸಾರ್ವಜನಿಕರಿಗೆ ಅನುಕೂಲ ಮಾಡಿಕೊಡಬೇಕು. ಒಂದು ವೇಳೆ ಇದನ್ನೇ ಇದೇ ರೀತಿ ಮಾಡ್ತಾ ಹೋದರೆ ನೀವು ಇದೇ ಯಾರೂ ಇಲ್ಲ ಆಟಕ್ಕುಂಟು ಲೆಕ್ಕಕ್ಕಿಲ್ಲ ಅಂತ ಮಾಡ್ತಾ ಹೋದರೆ ನಾವು ಊರಿನ ಹಿರಿಯರು ಮತ್ತು ಕನ್ನಡ ಪರ ಹೋರಾಟಗಾರರು ಮತ್ತು ಕ ಎಲ್ಲರೂ ಊರಿನ ಹಿರಿಯ ಮುಖಂಡರು ಎಲ್ಲರ ಜೊತೆಗೂಡಿ ಒಂದು ಉಗ್ರವಾದ ಹೋರಾಟವನ್ನು ಹಮ್ಮಿಕೊಳ್ಳಬೇಕಾಗುತ್ತೆ ತಾಲೂಕು ಆಡಳಿತ ಮತ್ತು ಈ ಇಲಾಖೆಯ ಸಂಬಂಧಿಸಿಪಟ್ಟ ಅಧಿಕಾರಿಗಳ ವಿರುದ್ಧ.
ಹಾಗಾಗಿ ತಾವು ದಯವಿಟ್ಟು ಇದನ್ನು ಬೇಗನೆ ಪರಿಶೀಲನೆ ಮಾಡಿ ಇದನ್ನು ಸಾರ್ವಜನಿಕರಿಗೆ ತೊಂದರೆ ಆಗದಂತೆ ಅನುಕೂಲ ಮಾಡಿಕೊಳ್ಳಬೇಕಾಗಿ ವಿನಂತಿ. ನಮಸ್ಕಾರ.